ಇಂದು ಮಕ್ಕಳ ಬಾಲ್ಯವನ್ನು ಕಸಿದು, ಶಿಕ್ಷಣವನ್ನು ಕಂಗೆಡಿಸಿ, ಪೋಷಕರ ನಿದ್ದೆಗೆಡಿಸುತ್ತಿರುವ ಆಧುನಿಕ ಉಪಕರಣ ಯಾವುದು ಗೊತ್ತಾ? ಮಕ್ಕಳು ಬಿಟ್ಟಿರಲಾರದಂತೆ ಅವರ ಆಟ ಪಾಠ, ಸೃಜನಶೀಲತೆಯ ಜೊತೆಗೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತಿರುವ, ಸಂಬಂಧಗಳ ಅಂದವನ್ನು ಕೆಡಿಸಿ, ಮಕ್ಕಳ ಓದು ಬರಹಗಳನ್ನು ಮರೆಸಿ, ಮನೆಯ ನೆಮ್ಮದಿಯನ್ನು ಹರಾಜು ಮಾಡಿಸಿ, ಸುಂದರ ಬದುಕನ್ನು ನರಕ ಮಾಡುತ್ತಿರುವ ಮಕ್ಕಳ ಜೊತೆಗೆ ದೊಡ್ಡವರ ಆಧುನಿಕ ರಾಕ್ಷಸ ಮತ್ತಾರು ಅಲ್ಲ, ಅದುವೇ ಬೆರಳ ತುದಿಯ ಪ್ರಪಂಚ ಎಂಬ ಬಿರುದು ಹೊಂದಿರುವ ಮೊಬೈಲ್. ಆತ್ಮೀಯ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಮೊಬೈಲ್ ಬಾಲ್ಯವನ್ನು ಕಸಿದುಕೊಂಡು ಶಿಕ್ಷಣವನ್ನು ಕಂಗೆಡಿಸಿ ಪೋಷಕರ ನೆಮ್ಮದಿಯನ್ನು ಕೆಡಿಸುತ್ತಿರುವುದು ಹಾಗೂ ಮೊಬೈಲ್ನಿಂದಾಗುವ ಸಮಸ್ಯೆಗಳೇನು ಎಂಬುದನ್ನ ತಿಳಿಯೋಣ ಬನ್ನಿ. ಸ್ನೇಹಿತರೆ ನಮಸ್ಕಾರ, Dhanu Bharatha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತಂತ್ರಜ್ಞಾನವನ್ನು ಬಳಸಿಕೊಂಡು ಮಾನವ ಮುಂದುವರಿಯುವ ಬದಲು ಇಂದಿನ ದಿನಗಳಲ್ಲಿ ತಂತ್ರಜ್ಞಾನವೇ ಮಾನವನನ್ನು ಬಳಸಿಕೊಳ್ಳುತ್ತಿದೆ. ಪುಟ್ಟ ಮಗು ಕಣ್ಣರಳಿಸಿ ಜಗದ ಕೌತುಕವನ್ನು ಕಾಣುವ ಬದಲು ಮೊಬೈಲ್ ಫೋನ್ ಲೋಕದ ಬೆರಗುಗಳಲ್ಲಿ ಮುಳುಗಿದೆ. ಗೌತಮ ಬುದ್ಧ ಅಂದು ಸಾವಿಲ್ಲದ ಮನೆಯ ಸಾಸಿವೆ ತೆಗೆದುಕೊಂಡು ಬಾ ಎಂದ. ಆದರೆ ಈಗ ಮೊಬೈಲ್ ಫೋನ್ ವ್ಯಸನವಿಲ್ಲದ ಮನೆ ಹುಡುಕಿರಿ ಎನ್ನುವಂತಾಗಿದೆ. ಗಂಭೀರ ಮತ್ತು ಕಳವಳದ ವಿಚಾರವೇನೆಂದರೆ ಮಕ್ಕಳ ಮೊಬೈಲ್ ಬಳಕೆ ತೀವ್ರವಾಗಿ ಹೆಚ್ಚುತ್ತಿದ್ದು, ಇದರಿಂದ ಅವರ ಮಾನಸಿಕ ಬೆಳವಣಿಗೆ ನಿಧಾನವಾಗುತ್ತಿದೆ. ಮೊಬೈಲ್ ಬಂದ ಬಳಿಕ ಮಕ್ಕಳು ಆಟ ಆಡುವುದನ್ನೇ ಮರೆತು ಬಿಟ್ಟಂತಿದೆ. ಕಣ್ಣುಗಳಲ್ಲಿ ಕನಸುಗಳ ಬದಲು ಮೊಬೈಲ್ ಗೇಮುಗಳು, ಓದುವ ಬದಲು ಯೂಟ್ಯೂಬ್ಗಳು ರಾರಾಜಿಸುತ್ತಿವೆ. ಪಾಠ ಪುಸ್ತಕದ ಮೇಲಿನ ಪ್ರೀತಿ ಹೊರಟು ಹೋಗಿದೆ. ಅಧ್ಯಯನ ಮಾಡಬೇಕಾದ ಮನಸ್ಸುಗಳ ಮೇಲೆ ವಾಟ್ಸಪ್, ಇನ್ಸ್ಟಾಗ್ರಾಮ್ಗಳು ಗುಲಾಮಗಿರಿ ಮಾಡುತ್ತಿವೆ. ಅಯ್ಯೋ ಏನ್ ಮಾಡೋದು, ಮೊಬೈಲ್ ಫೋನ್ ಕೊಡದಿದ್ದರೆ ಮಗು ಊಟನೇ ಮಾಡೋದಿಲ್ಲ, ಅದು ಊಟ ಮಾಡಿದರೆ ಸಾಕೆಂದು ಮೊಬೈಲ್ ಫೋನ್ ನಲ್ಲಿ ಕಾರ್ಟೂನ್ ಹಾಕಿ ಕೊಡುತ್ತೇನೆ. ಮಲಗಿಸಲು ಎಷ್ಟು ಪ್ರಯತ್ನಿಸಿದರೂ ನಿದ್ದೆ ಮಾಡುವುದೇ ಇಲ್ಲ. ಮೊಬೈಲ್ ಫೋನ್ ನಲ್ಲಿ ಪದ್ಯ ಹಾಕಿ ಕೊಟ್ಟರೆ ಕಾಲು ಗಂಟೆಯಲ್ಲಿ ಮಗು ನಿದ್ದೆಗೆ ಜಾರುತ್ತಾನೆ. ಏನು ಮಾಡಿದರೂ ಮಗು ಅಳುವುದು ನಿಲ್ಲಿಸುವುದೇ ಇಲ್ಲ. ಮೊಬೈಲ್ ಫೋನ್ ನಲ್ಲಿ ವಿಡಿಯೋ ಹಾಕಿಕೊಟ್ಟರೆ ಅಳು ನಿಲ್ಲಿಸಿ ಒಂದಷ್ಟು ಹೊತ್ತು ಸುಮ್ಮನಿರುತ್ತದೆ. ಇಡೀ ದಿನ ಎತ್ತುಕೊಂಡು ಓಡಾಡಲು ಸಾಧ್ಯವೇ? ಮನೆ ಕೆಲಸ ಮಾಡುವವರು ಯಾರು? ಅದಕ್ಕೆ ನನ್ನ ಕೆಲಸ ಮುಗಿಯುವವರೆಗೆ ಮಗುವಿಗೆ ಮೊಬೈಲ್ ಫೋನ್ ಕೊಟ್ಟು ಕೂರಿಸುತ್ತೇನೆ. ಹೀಗೆ ತಾಯಂದಿರ ಅಥವಾ ಪಾಲಕರ ಸಮರ್ಥನೆ ನೀವು ಕೇಳೇ ಇರುತ್ತೀರಿ. ಇದನ್ನು ಕೇಳುವಾಗ ಎಷ್ಟೋ ಜನರು ಇದು ನಮ್ಮ ಮನೆಯ ಕಥೆಯೇ ಎಂದು ಭಾವಿಸುತ್ತೀರಿ. ಆತ್ಮೀಯರೇ, ಇದು ಅತ್ಯಂತ ಕ್ರಿಯಾಶೀಲವಾಗಿ ಸೃಜನಾತ್ಮಕತೆಯನ್ನು ಹೊಂದಿರುವ ಮಕ್ಕಳು ಬಾಲ್ಯವನ್ನು ಹಾಳು ಮಾಡುವಲ್ಲಿ ಪೋಷಕರ ಪಾತ್ರ ಏನೆಂಬುದಾಗಿದೆ. ಇನ್ನು ಶಿಕ್ಷಣದಲ್ಲಿನ ಸಮಸ್ಯೆಗಳನ್ನ ನೋಡೋಣ ಬನ್ನಿ.
ಮಗುವನ್ನ ಶಾಲೆಗೆ ಸೇರಿಸಿದ ಬಳಿಕ online test, assignments, home works, notes P D F ಹೀಗೆ ಶಾಲೆಯವರೇ ನೀಡುವ ಕೆಲಸಗಳಿಗೆ ಮಕ್ಕಳಿಗೆ ಮೊಬೈಲ್ ಬೇಕು. ಇದಕ್ಕಾಗಿ ಮಕ್ಕಳು ಗಂಟೆಗಟ್ಟಲೆ ಮೊಬೈಲ್ ಫೋನ್ ಜೊತೆಗೆ ಕಳೆಯುವುದು ಅನಿವಾರ್ಯ. ಹೀಗೆ ಕಾರಣಗಳು ಏನೇ ಇರಲಿ, ಮೊಬೈಲ್ ಜೊತೆ ಮಕ್ಕಳ ಅವಧಿ ಗಣನೀಯವಾಗಿ ಹೆಚ್ಚಾಗುತ್ತಿದ್ದು ಇದು ಹಲವು ಆಯಾಮದ ಸಮಸ್ಯೆಗಳಿಗೆ ಕಾರಣವಾಗಿದೆ. ಭಾರತದಲ್ಲಿ ಐದು ವರ್ಷದೊಳಗಿನ ಮಕ್ಕಳು ಪ್ರತಿನಿತ್ಯ ಮೊಬೈಲ್ನಲ್ಲಿ ಸರಾಸರಿ ಎರಡು ಎರಡೂವರೆ ಗಂಟೆಗಳ ಕಾಲ ಕಳೆಯುತ್ತಿದೆ ಎಂದು ರಾಯಪುರ ಏಮ್ಸ್ನ ಇತ್ತೀಚಿನ ಅಧ್ಯಯನದ ವರದಿ ಹೇಳುತ್ತಿದೆ. ಎರಡು ವರ್ಷದೊಳಗಿನ ಮಕ್ಕಳು ಕೂಡ ದಿನಕ್ಕೆ ಸರಾಸರಿ ಒಂದರಿಂದ ಎರಡು ಗಂಟೆಯವರೆಗೆ ಮೊಬೈಲ್ ಫೋನ್ ನಲ್ಲಿ ಕಳೆಯುತ್ತಿದ್ದಾರಂತೆ. ಬೇರೆ ದೇಶಗಳಲ್ಲೂ ಪರಿಸ್ಥಿತಿ ಭಿನ್ನವಾಗಿಲ್ಲ. ಮೊಬೈಲ್ ಮಾಯೆ ಜಗದಗಲ ವಿಸ್ತರಿಸಿದೆ. ಬಾಲ್ಯದಲ್ಲೇ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ಹೆಚ್ಚು ಹೊತ್ತು ಕಳೆಯುವ ಮಕ್ಕಳು ತಾರುಣ್ಯಾವಸ್ಥೆಯಲ್ಲೇ ಮಾನಸಿಕ ಸಮಸ್ಯೆಗಳಿಗೆ ಗುರಿಯಾಗುತ್ತಿದ್ದಾರೆ. ತಮ್ಮ ಕೆಲಸಕ್ಕೆ ಅಡ್ಡಿಯಾಗಬಾರದೆಂದು ಪಾಲಕರು ಮಕ್ಕಳಿಗೆ ಪ್ರತ್ಯೇಕ ಸ್ಮಾರ್ಟ್ ಫೋನ್ ಕೊಡುವ ಕೊಡಿಸುವ ಪ್ರಮಾಣ ಇವತ್ತು ಹೆಚ್ಚಾಗುತ್ತಿದೆ. ಹೀಗಾಗಿ ಆ ಎಳೆಯ ಹದಿಹರೆಯದ ಮಕ್ಕಳು ಯಾವುದೇ ನಿಯಂತ್ರಣವಿಲ್ಲದೆ ನೋಡಬಾರದನ್ನೆಲ್ಲ ನೋಡಿ ದಿಗ್ಭ್ರಮೆಗೆ ಒಳಗಾಗುತ್ತಿದ್ದಾರೆ. ಕೆಲ ಮಕ್ಕಳಂತೂ ಸದಾ ಯೂಟ್ಯೂಬ್ ಹಾಗೂ ರೀಲ್ಸ್ಗಳಲ್ಲಿ ಮುಳುಗಿರುತ್ತಾರೆ. ಕೆಲ ಹೊತ್ತು ಇದರಿಂದ ದೂರವಿದ್ದರೂ ಅವರಿಗೆ ಏನೋ ಕಳೆದುಕೊಂಡ ಭಾವ ಆವರಿಸಿಕೊಳ್ಳುತ್ತದೆ. ಆತ್ಮೀಯ ಸ್ನೇಹಿತರೆ, ಮೊಬೈಲ್ ಬಳಕೆಯ ಸಮಸ್ಯೆಗಳು ಹಾಗೂ ಶಿಕ್ಷಣದ ಮೇಲೆ ಅದರ ಪರಿಣಾಮಗಳೇನು ಎಂಬುದನ್ನ ತಿಳಿಯೋಣ ಬನ್ನಿ. ಮೊದಲನೇದಾಗಿ, ಆನ್ಲೈನ್ ಮನರಂಜನೆಯ ಆಕರ್ಷಣೆಯು ಅಧ್ಯಯನದ ಅವಧಿಯಲ್ಲಿ ಏಕಾಗ್ರತೆಯನ್ನ ಅಡ್ಡಿಪಡಿಸಬಹುದು. ಇದರಿಂದ ಶೈಕ್ಷಣಿಕ ಕಾರ್ಯಕ್ಷಮತೆ ಕಡಿಮೆಯಾಗಬಹುದು. ಎರಡನೆಯ ಅಂಶವಾಗಿ, ಮಲಗುವ ಮುನ್ನ ಮೊಬೈಲ್ ಫೋನ್ಗಳನ್ನು ಅತಿಯಾಗಿ ಬಳಸುವುದರಿಂದ ಮಕ್ಕಳ ನಿದ್ದೆಗೆ ಅಡ್ಡಿಪಡಿಸಬಹುದು. ಇದರ ಪರಿಣಾಮವಾಗಿ ಆಯಾಸ, ಕಿರಿಕಿರಿ ಮತ್ತು ಕಲಿಕಾ ಏಕಾಗ್ರತೆಗೆ ತೊಂದರೆ ಉಂಟಾಗಬಹುದು. ಮೂರನೆಯ ಅಂಶ ಏನೆಂದರೆ, ಮೊಬೈಲ್ ಫೋನ್ಗಳು, ಅವುಗಳ ಅಪ್ಲಿಕೇಶನ್ಗಳು, ಆಟಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಾದ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವೇ ಮುಂತಾದವುಗಳು ಅಂತ್ಯವಿಲ್ಲದಾಗಿದ್ದು, ವಿಶೇಷವಾಗಿ ಯುವ ವಿದ್ಯಾರ್ಥಿಗಳಿಗೆ ಹೆಚ್ಚು ವ್ಯಸನಕಾರಿಯಾಗುವ ಸಂಭವ ಇದೆ. ನಾಲ್ಕನೇ ಅಂಶವೇನೆಂದರೆ, ಮನೆಗೆ ಬಂಧು ಬಳಗ ಪರಿಚಯಸ್ಥರು ಯಾರೇ ಬರಲಿ, ಮಕ್ಕಳು ಮನಬಿಚ್ಚಿ ಮಾತನಾಡುವುದಿಲ್ಲ. ಹಾಯ್ ಬಾಯಿಗೆ ಬಾಂಧವ್ಯಗಳು ಸೀಮಿತವಾಗುತ್ತದೆ. ಅಂದರೆ ಮೊಬೈಲ್ ಫೋನ್ನಿಂದಾಗಿ ಸಾಮಾಜಿಕ ನಡವಳಿಕೆ ಕಲಿಯದ ಮಗು ಒಂಟಿಯಾಗಿಯೇ ಇರಲು ಬಯಸುತ್ತದೆ. ಇದುವೇ ಮುಂದೆ ಆತಂಕ, ಖಿನ್ನತೆ, ಬೇಸರದಂತಹ ಮಾನಸಿಕ ಸಮಸ್ಯೆಗಳಿಗೆ ಕಾರಣವಾಗ್ತದೆ. ಐದನೇ ಅಂಶ ಏನೆಂದು ನೋಡುವುದಾದರೆ, ಮೊಬೈಲ್ ಫೋನ್ ಬಳಕೆಯು ಜಡ ಸ್ವಭಾವದ ವಿದ್ಯಾರ್ಥಿಗಳ ದೈಹಿಕ ಚಟುವಟಿಕೆಯನ್ನು ಕಡಿಮೆ ಮಾಡುತ್ತದೆ. ಗಂಟೆಗಟ್ಟಲೆ ಮೊಬೈಲ್ ನೋಡುತ್ತಾ ಕಳಪೆ ಭಂಗಿಯಲ್ಲಿ ಕುಳಿತುಕೊಳ್ಳುವುದರಿಂದ ಸಮಸ್ಯೆಗಳು ಮತ್ತು ಹೊರಾಂಗಣ ಚಟುವಟಿಕೆಗಳು ಹಾಗೂ ವ್ಯಾಯಾಮದಲ್ಲಿ ನಿರಾಸಕ್ತಿ ಉಂಟಾಗಬಹುದು.
ಆರನೆಯದ್ದು, ಊಟ ಮಾಡುವಾಗ, ಮಲಗುವಾಗ ಸ್ಮಾರ್ಟ್ ಫೋನ್ಗಳನ್ನ ಬಳಸುತ್ತಿದ್ದರೆ ಬೆಳಿಗ್ಗೆ ಎದ್ದಾಗ ತಾಜಾತನ ಇರುವುದಿಲ್ಲ. ಶಾಲೆಗೆ ಹೋದರೂ ಕಲಿಕೆಯಲ್ಲಿ ನಿರಾಸಕ್ತಿ, ಯಾವಾಗ ತರಗತಿ ಮುಗಿಯುತ್ತದೆ ಎಂದು ಕಾಯುತ್ತಾ ಕೂರುವ ಮಗು ಕ್ರಮೇಣ ಕಲಿಕೆಯತ್ತ ನಿರಾಸಕ್ತಿ ಬೆಳೆಸಿಕೊಳ್ಳುತ್ತದೆ. ಗ್ರಹಿಕೆಯ ಸಾಮರ್ಥ್ಯವು ಕಡಿಮೆಯಾಗುವ ಸಂಭವ ಇದೆ. ಏಳನೇ ಅಂಶ, ರಾತ್ರಿ ಸಮಯದಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಪಾ ಸ್ಮಾರ್ಟ್ ಫೋನ್ ಬಳಸಿದರೂ ಆಳವಾದ ನಿದ್ದೆಯ ಅವಧಿ ಒಂದು ಗಂಟೆಯಷ್ಟು ಕಡಿಮೆಯಾಗುತ್ತದೆ ಎನ್ನುತ್ತಾರೆ ತಜ್ಞರು. ಮಕ್ಕಳ ನಿದ್ದೆಯ ಕೊರತೆಯಿಂದ ಲವಲವಿಕೆಯೇ ಇಲ್ಲದಂತಾಗಬಹುದು. ಎಂಟನೇ ಅಂಶ, ಕಣ್ಣಿನ ಸಮಸ್ಯೆಗಳಾದ ಕಣ್ಣೂರಿ, ಡ್ರೈನೆಸ್, ಕಣ್ಣುಗಳು ಭಾರವಾಗುವುದು ಹೆಚ್ಚಾಗುವುದು, ತಲೆನೋವು, ಆಯಾಸ, ಬಳಲುವಿಕೆಯಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮಕ್ಕಳಿಂದ ಅವರ ಬಾಲ್ಯವನ್ನೇ ಕಿತ್ತುಕೊಳ್ಳುತ್ತಿರುವ ಈ ಮೊಬೈಲ್ ಹಠ, ಉದ್ವೇಗ, ಕೋಪ, ಖಿನ್ನತೆಗಳನ್ನು ಸೃಷ್ಟಿಸಬಹುದು. ಹೆಚ್ಚು ಹೊತ್ತು ಮೊಬೈಲ್ ನೋಡುತ್ತಿರುವುದರಿಂದ ಮಕ್ಕಳ ಮಾನಸಿಕ ವಿಕಾಸ ಕುಂಠಿತವಾಗುತ್ತಿದೆ. ಮಕ್ಕಳು ಬಹುಬೇಗ ಮಾನಸಿಕವಾಗಿ ಸುಸ್ತಾಗುತ್ತಿದ್ದಾರೆ. ಮಾತು ಕಲಿಯುವುದು ತಡವಾಗುತ್ತಿದೆ. ಆರೇಳು ವರ್ಷವಾದರೂ ಸ್ಪಷ್ಟ ಮಾತು ಬರುತ್ತಿಲ್ಲ ಎಂಬ ಸಮಸ್ಯೆ ಹೆಚ್ಚಾಗುತ್ತಿದೆ. ಬಾಲ್ಯದಲ್ಲೇ ಹಠ ಕಾಣಿಸಿಕೊಂಡರೆ ಮುಂದೆ ಅದೇ ವ್ಯಕ್ತಿತ್ವವಾಗಿ ಬಿಡುವ ಅಪಾಯವು ಇಂದಿನ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣುತ್ತಿದೆ. ಆತ್ಮೀಯ ಸ್ನೇಹಿತರೆ, ಮೊಬೈಲ್ ಫೋನ್ ಎಂಬ ಮಾಯೆ ಎಷ್ಟೊಂದು ಸಮಸ್ಯೆಗಳಿಗೆ ಕಾರಣವಾಗಿದೆ ಅಲ್ವಾ? ಹಾಗಾದರೆ ಪರಿಹಾರ ಕ್ರಮಗಳೇನು? ಮೊಬೈಲ್ ಗೇಲಿನಿಂದ ಹೊರಬರಲು ಹಾಗೂ ಮಕ್ಕಳು ತನ್ನ ಭವಿಷ್ಯವನ್ನು ಬಲವಾಗಿ ರೂಪಿಸಿಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇಂದಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇಂಥದ್ದೇ ಇನ್ನಷ್ಟು ಹೆಚ್ಚಿನ ಸಾಮಾಜಿಕ ಕಳಕಳಿ ಇರುವ ಹಾಗೂ ಶಿಕ್ಷಣಕ್ಕೆ ಅಗತ್ಯವಾಗಿ ಬೇಕಾಗಿರುವ ಮಾಹಿತಿಗಳನ್ನ ಕೇಳುವ ಕುತೂಹಲ ನಿಮ್ಮದಾಗಿದ್ದರೆ ಇಂದೇ Dhanu Bharatha ಯೂಟ್ಯೂಬ್ ಚಾನೆಲ್ ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.